ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರವೀಣ್ ಆಚಾರ್. ಸೊ ಇವತ್ತಿನೊಂದು ವ್ಲಾಗ್ಗೆ ಸ್ವಾಗತ. ವ್ಲಾಗ್ ಅಂತಂದರೆ ಸೆಲೆಬ್ರೇಷನ್ ವ್ಲಾಗ್ ಇದೆ. ಸೊ ಎಲ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸೊ ನಾನು ಇವಾಗ ನಡು ರೋಡಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಿದ್ದೀನಿ. ಸೊ ಏನಕ್ಕಪ್ಪ ಅಂದರೆ ಮನೇಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸಿ ಲೇಟಾಗಿ ಹೋಗ್ತಾ ಇದ್ದೀನಿ. ಸೊ ನಾಲ್ಕು ಗಂಟೆಗೆ ಪ್ಲ್ಯಾನ್ ಮಾಡಿದ್ವಿ, ಇಲ್ಲಿ ನೋಡಿ ನಾಲ್ಕು ಐದು ಆಗೋಗಿದೆ. ಸೊ ಓಡ್ತಾ ಇದ್ದೀನಿ ಇವಾಗ. ಮಧ್ಯೆ ಪ್ರಸನ್ನ ಜಾಯ್ನ್ ಆಗ್ತಾನೆ. ಸೊ ನಾನು ಮತ್ತು ನಮ್ಮ ಗಾಡಿ ಓಡ್ತಿದ್ದೀವಿ. ಸೊ ಕೇವಲ ನೋಡೋಣ ಎಷ್ಟು ಜನ ಬರ್ತಾರೆ ಅಂತ. ಟೋಟಲು ಸುಮಾರು ಜನ ಇದ್ದೀವಿ ಶಾರ್ಟ್ ಫಿಲಮಲ್ಲಿ, ಬಟ್ ಸೆಲೆಬ್ರೇಷನ್ಗೆ ಎಷ್ಟು ಜನ ಬರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾಕಪ್ಪ ಅಂದರೆ ಅವ್ರಿಗೆ ಪರ್ಸ್ನಲ್ ಕೆಲಸಗಳಿರ್ತವೆ ಪಾಪ, ಅವ್ರಿಗೆ ಹೇಳೋಕ್ಕಾಗಲ್ಲ. ಅದಲ್ಲದೆ ಇವತ್ತು ಹೊಸ ವರ್ಷ ಬೇರೆ, ನಾವೇನು ಸೆಲೆಬ್ರೇಷನ್ ಏನು ಮಾಡೋಕ್ಕೆ ಹೋಗಿಲ್ಲ. ಒಳ್ಳೆ ಒಳ್ಳೆ ಕೆಲಸ ಇಲ್ಲಿ ನೋಡ್ತಿದ್ದಾರಲ್ಲ, ರೋಡ್ ರೋಡಲ್ಲೆಲ್ಲ ಹಾಕೊಂಡಿರ್ತೀವಲ್ಲ, ಸೊ ಆ ಥರ ಕೆಲಸ ಇವತ್ತು ನಿನ್ನೆ ಫುಲ್ಲಿತ್ತು. ಸೊ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಈಗ ಹೊರಟಿದ್ದೀನಿ. ಸೊ ಮುಂದೆ ಪ್ರಸನ್ನ ಸಿಗ್ತಾನೆ, ಹಾಗೆ ಜಾಯ್ನಾಗಿ ಮುಂದೆ ಸಿಗ್ತೀನಿ, ಬನ್ನಿ. ಸುರಕ್ಷಿತ ಡ್ರೈವಿಂಗ್ಗೆ ದಯವಿಟ್ಟು ಹೆಲ್ಮೆಟ್ ಬಳಸಿ. ಸೊ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, helmet is very important for life. ಅದು ಎಸ್ಪೆಷಲಿ ಗಾಡಿ ಓಡಿಸ್ತಿರೋಂತೂ ತುಂಬ ಅಂದರೆ ತುಂಬ ಇಂಪಾರ್ಟೆಂಟು. ಸೊ ಬನ್ನಿ ಹೊರಡೋಣ ಇವಾಗ. ಸೊ ನಮ್ಮ ಸೈಡು ಒಳ್ಳೆ ಕೆಲಸ ಮುಗಿದ ತಕ್ಷಣ ಶುರು ಆಗೋದೇ ಇದು. This is the nature of my villages. ಹಳ್ಳಿ ಸರಿಯಾಗಿ ತುಂಬಿದೆ ಕೆರೆ ಮಾತ್ರ. ಭಯಂಕರ ಫೋಟೋಶೂಟ್ಗೆ ಬೆಸ್ಟ್ ಪ್ಲೇಸು ನಮ್ಮ ಲೋಕಲಿಸ್ಗೆ. ಮೊಬೈಲಲ್ಲೇ ಫೋಟೋಶೂಟ್ ಮಾಡ್ತೀವಲ್ಲ ನಾವು, ನಮ್ಮಂಥವ್ರಿಗೆ ಬೆಸ್ಟ್ ಪ್ಲೇಸ್ ಇದು. ಸೊ ಈಗ ಎಲ್ಲ ಸೆಲೆಬ್ರೇಷನ್ಗೆ ಆಲ್ಮೋಸ್ಟ್ ಸೇರಿದೀವಿ. ಸೆಲೆಬ್ರೇಷನ್ ಬಂದು ನಂಜನಗೂಡು ಇರುವಂತಹ ಸ್ಮೈಲಿ ಅಡ್ಡ ಅನ್ನೋ ಒಂದು ಪ್ಲೇಸಿಗೆ ಬಂದಿದೀವಿ. ಸೊ ಇದು ಆಲ್ಮೋಸ್ಟ್ ನಮಗೆ ನಿಯರ್ ಇದೆ, ನಮ್ಮ ನಂಜನಗೂಡಿ ನಂಜನಗೂಡಲ್ಲಿರುವಂಥ ಒಂದು near place, best place. So celebration ಮಾಡೋಕ್ಕೆ ನಮ್ಗೆ ಕೇವಲ ಒಂದು ಐದು ಜನ ಬಂದಿದ್ದೀವಿ. ಒಂದಿಬ್ರು ವರ್ಚುವಲ್ ಜಾಯ್ನ್ ಆಯ್ತಾರೆ, ಆನ್ಲೈನ್ ನಾವು ನೋಡ್ಕೋತೀವಿ ಅಂತ, ಯಾಕಂದ್ರೆ ಫುಲ್ ಬಿಸಿ ಇದಾರೆ ಅವರು. ರಘು ಪಾಪ ಹೊಲ್ ಕೆಲಸ ಅಂತ ಅಂದ್ಬಿಟ್ಟು ಅವನು ಬಿಸಿ ಆಗ್ಬಿಟ್ಟವನೆ. ಮಲ್ಲಿ ಇವತ್ತು ಹಬ್ಬ ಅಲ್ವಾ, ಹೊಸ ವರ್ಷ, ಸೊ ಅದರಿಂದ ಅವನು ಕೂಡ ಚಿಕನ್ ಕತ್ತರಿಸೋದ್ರಲ್ಲಿ ಬಿಸಿ ಆಗ್ಬಿಟ್ಟವನೆ. ಸೊ ಇನ್ನ ಒಂದ ಐದು ಜನ ಸೆಲೆಬ್ರೇಷನ್ ಅಲ್ಲಿ ಭಾಗಿಯಾಗ್ತಿದೀವಿ. ಸೊ ಬನ್ನಿ ಕಂಪ್ಲೀಟ್ ಆಗಿ ನೋಡಿ ಹೆಂಗಿರುತ್ತೆ ಸೆಲೆಬ್ರೇಷನ್ ಅಂತ. ಸೆಲೆಬ್ರೇಷನ್ಗೆ ನಮ್ಮ ಎಂಪ್ಲಾಯ್ ನಮ್ಮ ಎಂಪ್ಲಾಯ್ ಪ್ರಸನ್ನ ಅವರು ಪ್ರಸಾದ್ ಅವರು ರೆಡಿ ಮಾಡ್ತವ್ರೆ. ಸೊ ನೆಕ್ಸ್ಟ್ ಈ ಕಡೆ ಎಲ್ಲ ಬಿಸಿ ಎಲ್ಲವ್ರಿ. ಸೊ ಬನ್ನಿ ಕೇಕ್ ಹೆಂಗಿದೆ ನಮ್ದು ನೋಡ್ಬಿಡಿ. ಸೊ ಇದು ನಮ್ಮ ಶಾರ್ಟ್ ಫಿಲಮ್ ಎಂಟು ಕೆ ಗಳನ್ನ ಕಂಪ್ಲೀಟ್ ಮಾಡಿದೆ. ಸೊ ಅದಕ್ಕೋಸ್ಕರ ಸೆಲೆಬ್ರೇಷನ್ ನ ಮಾಡೋದಕ್ಕೆ ಅಭಿಮಾನಿಗಳು ಬಂದ್ಬಿಟ್ಟಿದೀವಿ. ನಮ್ ಶಾರ್ಟ್ ಫಿಲಮ್ ಬಂದು ಎಂಟು ಕೆ ಕಂಪ್ಲೀಟ್ ಆಗ ಕೇವಲ ಬರೀ ಐದೇ ದಿನ ತಗೋತು ನನಗೆ ಗೊತ್ತಿರೋ ಹಾಗೆ. ಸೊ ಅದನ್ನ ನಾನೇ ಮೇಂಟೈನ್ ಮಾಡೋದ್ರಿಂದ ಐದ್ ದಿನಲ್ಲೇ ಏಯ್ಟಿ ಕೆ ಕಂಪ್ಲೀಟ್ ಆಯ್ತು. ಸೊ ಬನ್ನಿ, ನಮ್ಮ ಶಾರ್ಟ್ ಫಿಲಮ್ ಆಕ್ಟ್ ಮಾಡಿರುವಂತಹ ಪ್ರಸಾದ್, ವೀರೇಶ್ ಮತ್ತೆ ಯೋಗಿ, ಪ್ರಸನ್ನ ಮತ್ತೆ ನಾನು ನಮ್ಮ ಓನ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅನ್ನೋದನ್ನ ಶೇರ್ ಮಾಡ್ತೀವಿ. ಸೊ ಬನ್ನಿ, ಈಗ ನಮ್ಮ ಶಾರ್ಟ್ ಫಿಲಮ್ ನ ಡೈರೆಕ್ಟರ್ ಪ್ರಸನ್ನ ಅವ್ರು ಇದಾರೆ. ಅವ್ರು ಕೊಡ್ತೀನಿ ಮೈಕ್, ಮಾತಾಡ್ತಾರೆ. ಸೊ ಪ್ರಸನ್ನ ಅವರೇ, ಹೇಗಿತ್ತು ಎಕ್ಸ್ಪೀರಿಯನ್ಸ್? ಪಾರ್ಟ್ ಟೂ ಮತ್ತೆ ಪಾರ್ಟ್ ಒನ್ ಡಿಫ್ರೆನ್ಸ್ ಹೆಂಗಿತ್ತು?
ಎಲ್ರಿಗೂ ನಮಸ್ತೆ. ಪಾರ್ಟ್ ಒನ್ನು ಐದು ಸಾವಿರ ಟಾರ್ಗೆಟ್ ಹಾಕೊಂಡು ಮಾಡಿದ್ದು, ಅದು ಅಚೀವ್ ಆಯಿತು. ನೆಕ್ಸ್ಟ್ ಪಾರ್ಟ್ ಟೂನ ಸೆವೆನ್ ಕೆ ಅಂತ ಒಂದು ಟಾರ್ಗೆಟ್ ಹಾಕೊಂಡಿದ್ವು, ಅದು ಬೇಗನೆ ಅಚೀವ್ ಆಯಿತು. ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಕಡೆ ಪಾಸಿಟಿವ್ ರೆಸ್ಪಾನ್ಸ್ ಬಂತು.
ಹ್ಮ್
ನಾವು ಅನ್ಕೊಂಡಿರೋ ಥರ ಮೂವಿ ಚೆನ್ನಾಗಿ ಬಂತು.
ಓಕೆ, ನಮ್ಮ ಟೀಮ್ ಹೆಂಗಿತ್ತು? ವರ್ಕ್ ಎಲ್ಲ ಚೆನ್ನಾಗಿತ್ತಾ ಹೆಂಗೆ?
ವರ್ಕ್ ವರ್ಕ್ ಎಲ್ಲ
ಅದಲ್ಲದೆ ಇನ್ನೊಂದು ಮತ್ತೆ ಇನ್ನೊಂದು ಹೇಳ್ಬಿಡ್ತೀನಿ, ನಮ್ದು ಯಾವ್ದೇ ರೀತಿ ಸ್ಕ್ರಿಪ್ಟ್ ಇರ್ಲಿಲ್ಲ ಇದು. ಸೊ ಅದೊಂದು ವಿಚಾರ. ನಾನ್ ಮಾಡೋ ಶಾರ್ಟ್ ಫಿಲಮ್ಸ್ ಅಲ್ಲಿ ಸ್ಕ್ರಿಪ್ಟೇ ಇರುತ್ತೆ, ಬಟ್ ಇವ್ರು ವಿತೌಟ್ ಸ್ಕ್ರಿಪ್ಟ್ ಮಾಡಿರುವಂತದ್ದು. ಸೊ ಅದೊಂದು ಎಕ್ಸ್ಪೀರಿಯನ್ಸ್ ಕೇಳೋಣ. ವಿತೌಟ್ ಸ್ಕ್ರಿಪ್ಟ್ ಹೆಂಗಿತ್ತು? ಇವ್ರಿಗೆಲ್ಲ ಬಾರಿ ತಲೆ ತಿಂದಿ ಕೆರ ಇಟ್ಸ್ಬಿಟ್ಟಿದ್ದೀರಿ ಎಲ್ರಿಗೂ. ಸೊ ಹೆಂಗಿತ್ತು?
ನನ್ನ ತಲೆಯಲ್ಲಿ ಏನೊಂದು ಕಾನ್ಸೆಪ್ಟ್ ಇತ್ತು, ಅದನ್ನ ರಿಯಾಲಿಟಿಗಾಗಿ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾರಿಗೂ ಸ್ಕ್ರಿಪ್ಟ್ ಕೊಟ್ಟಿರ್ಲಿಲ್ಲ. ನಾನು ಏನು ಹೇಳ್ಕೊಟ್ಟಿದ್ದೀನಿ ಸ್ಪಾಟಲ್ಲಿ ಅದೇ ಬರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ರಿಯಾಲಿಟಿಗಾಗಿ ನಿಮ್ಮ ಲ್ಯಾಂಗ್ವೇಜ್ಗಳಲ್ಲೇ ಬರ್ಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾರಿಗೂ ರೈಟಿಂಗಲ್ಲಿ ಬರ್ಕೊಟ್ಟಿರ್ಲಿಲ್ಲ.
ಸರಿ, ಓಕೆ. ಸೊ ಕೇಳಿದ್ರಲ್ಲ ನಮ್ಮ ಡೈರೆಕ್ಟರ್ ಪ್ರಸನ್ನ ಅವ್ರು ಏನಂದ್ರು ಅಂತ. ಸೊ ಈಗ ನಮ್ಮ ಎಂಪ್ಲಾಯ್ ಪ್ರಸಾದ್ ಅವ್ರು ಹೆಂಗಂದ್ರು, ಬನ್ನಿ, ಅವ್ರ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು. ಅಲ್ಲದೆ ಬಾರಿ ರಿಸ್ಕ್ ತಗೊಂಡು ಕಣ್ಣೆಲ್ಲ ಮಿಡಿಸಿ ಒಂದಷ್ಟು ಕಾಮಿಡಿ ಎಲ್ಲ ಅಭಿನಯ ಮಾಡಿದ್ರು. ಬನ್ನಿ ಕೇಳೋಣ. ಪ್ರಸಾದ್, ಹೆಂಗಿತ್ತಪ್ಪ ಎಕ್ಸ್ಪೀರಿಯನ್ಸ್? ಗಾಬರಿ ಆಗ್ಬೇಡ,
ನಿಜಕ್ಕೂ ಎಕ್ಸ್ಪೀರಿಯನ್ಸ್ ತುಂಬಾನೇ ಚೆನ್ನಾಗಿತ್ತು. ಪಾರ್ಟ್ ಟು ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ.
ಸ್ವಲ್ಪ ವಾಯ್ಸ್ ಕಮ್ಮಿ ಇರ್ಲಿ, ಇಟ್ಕೊಬ್ರ ಇಲ್ಲಿ ಹಿಂಗ ಸಿಕ್ಕಿದ್ರು ಅಲ್ಗ.
ಇಲ್ಲಿ ಮುದುವೆ ಸಿಗಿಸ್ಕೋತೀರಾ?
ಸಿಕ್ಸ್ಕತ್ತೀನಿ ಬಿಡಿ ಡೈರೆಕ್ಟ್ರೆ.
ಪ್ರಸಾದ್, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಶಾರ್ಟ್ ಫಿಲಮ್?
ಎಕ್ಸ್ಪೀರಿಯನ್ಸ್ ಏನೋ ಚೆನ್ನಾಗಿತ್ತು.
ಹ್ಮ್
ವೀಕ್ಷಕನ
ಇದ್ರಲ್ಲೂ ಟೆಕ್ಸ್ಟ್ ತಗೋತೀರಲ್ರಿ
ಪ್ರೇಕ್ಷಕರು ಪ್ರೇಕ್ಷಕರು ತುಂಬಾ ಸಪೋರ್ಟ್ ಮಾಡಿದ್ದಾರೆ.
ಹಾ
ನಿಜಕ್ಕೂ ಅದ್ಭುತವಾಗಿ ಪಾರ್ಟ್ ಟು ಅದ್ಭುತವಾಗಿ ಮೂಡಿ ಬಂದಿದೆ.
ಓಕೆ.
ಇದಕ್ಕೆಲ್ಲ ಕಾರಣ ನಮ್ಮ ಪ್ರೇಕ್ಷಕರು.
ಹ್ಮ್
ವೀಕ್ಷಕರು.
ಅದಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.
ಸರಿ ಸರಿ, ಓಕೆ. ಇದ್ರಲ್ಲೂ ಟೇಕ್ ತಗೊಳಂಗೆ ಬಣ್ಣ ನಮ್ಮ ಪ್ರಸಾದನ್ನು ಭಾರಿ ಟೇಕ್ ತಗೋತಾರೆ. ಬನ್ನಿ, ನಮ್ಮ ಯೋಗಿ ಅವ್ರು ಕೇಳೋಣ, ರೆಸ್ಟ್ ಮಾಡ್ತಾರೆ. ಸೊ ಬನ್ನಿ, ಯೋಗಿ ಅವ್ರು ಕೇಳೋಣ ಈಗ. ಸೊ ತಗೊಳ್ಳಿ ಯೋಗಿ ಅವರೇ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್?
ಆ, ನಿಮ್ ಜೊತೆ ಪಾರ್ಟ್ ಒನ್ ಪಾರ್ಟ್ ಟು ಮೊದಲ ಅಭಿನಯ ನಮ್ದು. ಯಾವುದೇ ರೀತಿ ಎಲ್ಲೂ ಯಾವುದೇ ಫಿಲಮ್ಗಳಲ್ಲಾಗ್ಲಿ ಎಲ್ಲೂ ಮಾಡಿಲ್ಲ. ಆದ್ರೂ ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಪಾರ್ಟ್ ಟು ತುಂಬಾ ಲೇಟ್ ಆಗೋಯ್ತು, ಅದು ನನ್ನಿಂದನೇ ಲೇಟ್ ಆಗೋಯ್ತು, ಅದಕ್ಕೆ ಕ್ಷಮೆ ಇರ್ಲಿ. ನಿಜಕ್ಕೂ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಪ್ರವೀಣ್. ಇದೇ ತರ ನೆಕ್ಸ್ಟ್ ಯಾವ್ದಾರ ಕತೆಗಳಿದ್ರೆ ಹೇಳಿ, ಸಾಧ್ಯ ಆದಷ್ಟು ಫ್ರೀ ಮಾಡ್ಕೊಂಡು ಬಂದು ನಿಮ್ ಜೊತೆ ಕೆಲಸ ಮಾಡೋದಕ್ಕೆ ಇಷ್ಟ ಮಾಡ್ತೀನಿ. ಇಷ್ಟ ಹೇಳಕ್ ನಾನು ಇಷ್ಟಪಡ್ತೀನಿ ಪ್ರವೀಣ್.
ಚಾನ್ಸೇ ಇಲ್ಲ, ಬಾಡಿಗೆ ಹೋಗ್ತಾರೆ.
Thank you.
ಸರಿ, ಓಕೆ, ಇರ್ಲಿ.
ಏ ಇಲ್ಲಿ ಫಸ್ಟ್ ಟೈಮ್ ಆಕ್ಟ್ ಮಾಡಿರೋರು ಬೀರಣ್ಣ
ಏ ನಮ್ ಸಾಕು ಬಿಡಪ್ಪ. ಮೈಕ್ ಆಫ್.
ಸರಿ, ಓಕೆ. ನಮ್ಮ ನೆಕ್ಸ್ಟ್ ಭಾರಿ ಕ್ಯೂರಿಯಾಸಿಟಿ ಇರುವಂತ ನಮ್ಮ ಬೀರೇಶ್ ಅಣ್ಣ. So Last celebration ವಿಡಿಯೋಲಿ ಅಂದ್ರೆ ಪಾರ್ಟ್ ಒನ್ ಸೆಲೆಬ್ರೇಷನ್ ವಿಡಿಯೋದಲ್ಲಿ ಆಲ್ಮೋಸ್ಟ್ ನೀವು ಅವ್ರು ನೋಡಿದ್ರೆ ಅವ್ರು ಸ್ವಲ್ಪ ಬೂಸ್ಟ್ ಆಗಿ ಮಾತಾಡಿದ್ರು.
manager.
ಸೊ ಬನ್ನಿ, ಈಗ ನಮ್ಮ ಬೀರೇಶ್ ಅವ್ರನ್ನ ಮಾತಾಡ್ಸೋಣ, ಏನಂತಾರ ಅಂತ.
ಹೆಲ್ಮೆಟ್ ಎಲ್ಲ ಗಾಡಿ.
ಸೊ
ಮೊದಲಾಗಿ ನಮಗೆ ಪಾರ್ಟ್ ಟೂ ಅಲ್ಲಿ ಅವಕಾಶ ಕೊಟ್ಟಂತ ಡೈರೆಕ್ಟರ್ ಪ್ರಸನ್ನ ಅಂಡ್ ಪ್ರವೀಣ್ ಅವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇಷ್ಟಪಡ್ತೀನಿ. ಆ, ನನ್ನ ಆಕ್ಟಿಂಗ್ ಅಂದ್ರೆ ಏನಂತಾನೆ ಗೊತ್ತಿರ್ಲಿಲ್ಲ ನನಗೆ. ಅವ್ರು ನನ್ನ ನನ್ನ ಇಟ್ಕೊಂಡು ಅವ್ರು ವಿಡಿಯೋ ಮಾಡಿದಾರೆ ಅಂತಂದ್ರೆ ಅವರೇ ಭಾರಿ ಗ್ರೇಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಮುಂದಕ್ಕೂ ಇದೇ ರೀತಿ ಸಹಕಾರ ಇರ್ಲಿ ಅಂತ ನಾನು ಹೇಳ್ ಮಾತು.
ಓಕೆ, ಇಲ್ಲಿ ನಮ್ಮ ವೀರೇಶ್ ಅವರು ಬಾರಿ ನರ್ವಸ್ ಹಿಂಗ ಮಾತಾಡಿ ತಮ್ಮ ಎಕ್ಸ್ಪೀರಿಯನ್ಸ್ ನ ಶೇರ್ ಮಾಡಿದ್ರು. ಸೊ ಮೇನ್ ಆಗಿ ಆ, ಬಂದಿದ್ದು, ಸೊ ಓಕೆ, ಈಗ ಎಡಿಟಿಂಗ್ ಮತ್ತೆ ಇದ್ರ ಬಗ್ಗೆ ಕೇಳೋಣ, ಹೆಂಗಿತ್ತು ಅಂತ ಗ್ರೂಪ್ ಗ್ರೂಪ್ ಆಗಿ ಕೇಳೋಣ, ಸಿಂಗ್ ಸಿಂಗಲ್ ಆಗಿ ಬೇಡ, ಕೇಳೋಣ. ಹೆಂಗಿತ್ತು ಪ್ರಸನ್ನ ಅವರ?
ನಮ್ಮ ಟೀಮಲ್ಲಿ ವರ್ಕ್ ಮಾಡಿರೋಂಥ ಪ್ರತಿಯೊಬ್ಬರು ತುಂಬಾ ಎಫರ್ಟ್ ಹಾಕಿದ್ದೀರಾ, ತುಂಬಾ ಖುಷಿ ಆಯಿತು. ಮತ್ತೆ ಫ್ರೆಂಡ್ಸ್ ಫ್ಯಾಮಿಲಿ ಕಡೆಯಿಂದಾಗ್ಲಿ ಹೊರಗಡೆ ಕಡೆಯಿಂದಾಗ್ಲಿ ಚೆನ್ನಾಗಿ ಸಪೋರ್ಟ್ ಸಿಕ್ತು. ಶೇರ್ ಆದ ಕಾರಣಕ್ಕೋಸ್ಕರ ನಮ್ದು ಟಾರ್ಗೆಟ್ ಬೇಗನೆ ಅಚೀವ್ ಆಗಿದೆ.
ಗುಡ್ ರೆಸ್ಪಾನ್ಸ್ ಸಿಕ್ತು.
ಎಡಿಟಿಂಗ್ ಚೆನ್ನಾಗಿ ಬಂದಿದೆ. ಒಂಬತ್ತು ಸೀನ್ ಇತ್ತು ಪಾರ್ಟ್ ಟೂಲಿ, ಅದು ಪರ್ಫೆಕ್ಟ್ ಆಗಿ ಬಂದಿದೆ, ಪರ್ಫೆಕ್ಟ್ ಆಗಿ ಬಂದಿದೆ.
ಪರ್ಫೆಕ್ಟ್ ಆಗಿ ಖಂಡಿತವಾಗ್ಲೂ ಬಂದಿದೆ, ನಿಜವಾಗ್ಲೂ ಬಂದಿದೆ, ನಿಜ- ನಿಜವಾಗ್ಲೂ ಬಂದಿದೆ.
ಹ್ಮ್ ಹ್ಮ್ ಎಡಿಟಿಂಗ್ ಎಲ್ಲ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಎಲ್ಲ ಚೆನ್ನಾಗಿ ನಮ್ಮ ಪ- ಪ್ರವೀಣ್ ಅವರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ.
ಅದಕ್ಕೆಲ್ಲ ಕಾರಣ ನಿಮ್ಮ ಸಪೋರ್ಟ್. ನಿಮ್ಮ ಸಪೋರ್ಟ್ ಹೀಗೆ ಇರಲಿ,
ನೆಕ್ಸ್ಟ್ ಮೂವಿಗಳಲ್ಲೂ ಚೆನ್ನಾಗಿ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಓಕೆ, ನೆಕ್ಸ್ಟ್ ಹಂಗೆ ಯೋಗಿ ಬ್ರೋ.
ಹ್ಮ್
ಸೊ ಯೋಗಿ ಅವರೇ,
ನಿಮ್ಮ ಬೆಂಬಲ ನಮಗಿರಲಿ.
ಹ್ಮ್ ಹೇಳಿ ಸರ್.
ಹೆಂಗಿತ್ತು ಶಾರ್ಟ್ ಫಿಲಮ್ ಎಡಿಟಿಂಗ್ ಮತ್ತೆ ನಿಮ್ಗೆ
ಹ್ಮ್
ಬಾಡಿಗೆ ವೈದ್ಯನ್ಯಮ
ತೋರ್ಸಿದ ರೀತಿ ಹೆಂಗಿತ್ತು?
ಆ, ನಿಜಕ್ಕೂ ತುಂಬಾ ಖುಷಿ ಆಗುತ್ತೆ. ತುಂಬಾ ಗುಡ್ ಎಡಿಟಿಂಗು, ಒಳ್ಳೆ ಎಫರ್ಟ್ ಹಾಕಿ ನೀವು ಮತ್ತೆ ಆ ಪ್ರಸನ್ನ ಅವರು ತುಂಬಾ ಒಳ್ಳೆ ಸ್ಕ್ರಿಪ್ಟ್ ಎಲ್ಲ ಬರೆದು ನೀವು ತುಂಬಾ ಚೆನ್ನಾಗಿ ಎಡಿಟ್ ಎಲ್ಲ ಮಾಡಿದೀರಾ. ನಿಜಕ್ಕೂ ತುಂಬಾ ಚೆನ್ನಾಗಿದೆ. ಆ, ಮತ್ತೆ ನಮ್ಮ ಫ್ರೆಂಡ್ಗಳು ಯಾರ್ಯಾರು ನಮ್ಗೆ ಸಪೋರ್ಟ್ ಮಾಡಿ ಹೇಳಿದ ತಕ್ಷಣನೇ ಶೇರ್ ಮಾಡಿ ಎಲ್ಲ ಕಡೆ ವೈರಲ್ ಮಾಡಿದ್ರೆ, ಎಸ್ಪೆಷಲಿ ಪರ್ಸನಲ್ ಆಗಿ ಅವ್ರಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರಿ, ಓಕೆ, ಹಿಟ್ ಮ್ಯಾನ್ ನಮ್ಮ ಪ್ರಸಾದ್ ಅವರು ಕೊಡಿ.
ರೇಟಿಂಗ್ ಎಲ್ಲ ತುಂಬಾ ಚೆನ್ನಾಗಿತ್ತು.
ಮತ್ತೆ ಸಪೋರ್ಟಿಂಗ್ ಸಪೋರ್ಟಿಂಗ್ ಹೆಂಗಿತ್ತು?
ಸಪೋರ್ಟಿಂಗು ಮೇಯ್ನ್ ಆಗಿ ನಮ್ಗೆ ರಾಯಚೂರು ಬಾಲು ಅವ್ರದ್ದು ತುಂಬಾ ಸಪೋರ್ಟ್ ಬಂತು. ಆಮೇಲೆ ನಂಜನಗೂಡು ಚಾನಲ್, ಫೇಸ್ಬುಕ್ ಅವರಿಂದ ತುಂಬಾನೇ ಅದ್ಭುತವಾಗಿ ಸಪೋರ್ಟ್ ಬಂತು. ಅವರ ಸಪೋರ್ಟ್ ಇಂದ ನಮ್ದು ಸೆವೆನ್ ಕೆ ರೀಚ್ ಆಗಿದೆ. ನೆಕ್ಸ್ಟ್ ಮೂವಿ ಬರ್ತಾ ಇದೆ, ಅದು ಇದಕ್ಕಿಂತ ತುಂಬಾ ಚೆನ್ನಾಗಿರುತ್ತೆ. ನಮ್ ಡೈರೆಕ್ಟರ್ ಮತ್ತೆ ಪ್ರೊಡ್ಯೂಸರು ಅದಕ್ಕೆಲ್ಲ ಪ್ಲಾನಿಂಗ್ ಮಾಡ್ಕೊಂಡಿದ್ದಾರೆ. ಅದು ತುಂಬಾ ನಿಮ್ ಸಪೋರ್ಟ್ ಬೇಕು.
ಸೊ ಈಗ ನಮ್ಮ ಯೋಗಿ ಅವರು ಮತ್ತೆ ಮಾತಾಡ್ತಾರೆ.
ಏ, ನಾನೇ ಒಬ್ನೇ
So, ಕೇಳಿ, ಕೇಳೋಣ. ಕೇಳಪ್ಪ.
ಆ, ಇನ್ನೊಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ ನಮ್ ಟಾರ್ಗೆಟ್ ಇದ್ದಿದ್ದು ಸೆವೆನ್ ಕೆ, ಬಟ್ ಅದಕ್ಕೆ ನಮ್ಗೆ ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ ಅದು ಏಯ್ಟ್ ಕೆ ಆಗುತ್ತೆ ಅಂತ. ನಿಜಕ್ಕೂ ಅದು ಅನ್ಎಕ್ಸ್ಪೆಕ್ಟೆಡ್ ವ್ಯೂಸ್ ಆಗಿರೋದ್ರಿಂದ ತುಂಬಾ ಖುಷಿ ಆಗ್ತಿದೆ. ಇಷ್ಟೇ.
ಸರಿ, ಓಕೆ.
ಇಷ್ಟೇ ಹೇಳ್ಬೇಕು ಅಂದ್ರೆ
ಮತ್ತೆ part one five K target achieve ಆಗಿತ್ತು, ಅದೊಂದು ಸೆಲೆಬ್ರೇಷನ್ ಮಾಡಿದ್ವು, ಅದು ಸೆವೆನ್ ಕೆ ಮೇಲೆ ಹೋಗಿದೆ, ತುಂಬಾ ಖುಷಿ ಆಗ್ತಿದೆ.
ಎಸ್ಪೆಷಲಿ ನಮ್ಮ ರಾಯಚೂರು ಬಾಲ್ ಅವರು ಅಂದ್ರೆ ಫೈನಾನ್ಸ್ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ಕೂಡ ಒಂದೊಳ್ಳೆ ಸಪೋರ್ಟ್ ಮಾಡಿದ್ರು ನಮ್ಗೆ ಮಾಡೋದಕ್ಕೆ.
ವಿಡಿಯೋ ಮಾಡ್ಕೊಟ್ಟು ವಿಡಿಯೋ ಮಾಡ್ಕೊಟ್ರು.
ಮತ್ತೆ ಪಾರ್ಟ್ ಒನ್ ಕೂಡ ತುಂಬಾ ಸಪೋರ್ಟ್ ಮಾಡಿದ್ರು. ಸೊ ಬನ್ನಿ, ಅವರು ಕ್ರೆಡಿಟ್ ಕೊಡೋಣ, ಒಂದು ಸೆಲೆಬ್ರೇಷನ್ ಅವ್ರನ್ನು ಕೂಡ ನಿಲ್ಸ್ಕೊಳ್ಳೋಣ. ಸೊ ಬನ್ನಿ, ಸೆಲೆಬ್ರೇಷನ್ ಶುರು ಮಾಡೋಣ.
ಬಟ್ ಅವರಿಲ್ಲ, ಅವರ
ಈ ಒಂದು ಸೆಲೆಬ್ರೇಷನ್ ನಲ್ಲಿ ಎಚ್ ಆರ್ ರೋಲ್ ಮಾಡಿರುವಂತಹ ರಘು ಅವರು ಮಿಸ್ ಆಗಿದ್ದಾರೆ, ಹಾಗೂ ಆರ್ ಓ ರೋಲ್ ಮಾಡಿರುವಂತಹ ಪ್ರಸನ್ನ ಅವರು ಮಿಸ್ ಆಗಿದ್ದಾರೆ, ಮತ್ತೆ ಇನ್ನೊಬ್ಬರು ನಾಗೇಂದ್ರ ಪ್ರಸಾದ್ ಅವರು ಮಿಸ್ ಆಗಿದ್ದಾರೆ, ಮತ್ತೆ ಮಲ್ಲಿ. ಈ ನಾಲ್ಕು ಜನ ಇಲ್ಲ, ಅವ್ರು ಬಿಟ್ಟು ನಾವು ಐದು ಜನ ಕೂಡ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ.
ನೋಟಿಸ್ಬೇಡಿ ಅಂತಾರೆ.
ಕಾರಣಾಂತರಗಳಿಂದ ಅವರು ಈ ಒಂದು ಸೆಲೆಬ್ರೇಷನ್ ಭಾಗವಹಿಸಿಲ್ಲ.
ನಮ್ಮ ಡೈರೆಕ್ಟರ್ ಸರ್ ಬನ್ನಿ, ಕಟ್ ಮಾಡಕತ್ತಾರ ಚಾಕ್ ಹಿಡ್ಕೊಂಡು. ಮರದ ಚಾಕಲ್ಲಿ ಕತ್ತರಿಸುವ ಕಾರ್ಯಕ್ರಮ ನಡೀತಿದೆ.
ಫುಡ್ ಕಟ್ಟರ್ ಅಲ್ಲ, ಇವರು ಕೇಕ್ ಕಟ್ಟರ್ ಆಗಿದ್ದಾರೆ.
ಸೊ ಎಲ್ರು ಹಿಡ್ಕೊಳ್ಳಿ, ಎಲ್ಲ ಹಿಡ್ಕೊಳ್ಳಿ.
ಎಲ್ಲ ಕೈ ಹಾಕಿ, ಎಲ್ಲ ಕೈ
ಐದಕ್ಕೆ ಸೇರಿದ್ರೆ ಚಪ್ಪಾಳೆ ಅಂತಿದ್ರು.
ಇರ್ಲಿ ಇರ್ಲಿ, ಕ್ಯಾಮ್ರಾ ನೋಡ್ಬಿಡಿ, ಕತ್ರಿ ಸಿಗುರು, ತಲೆ ಕೆಡ್ಸ್ಕೊಬಿಡಿ.
ಹದಿನೈದು
ದೊಡ್ಡ ದೊಡ್ಡ ಬಿಸಾಕಿ. ಹಾ,
ಎಸ್ ಸಾಕು ತಿನ್ಸಿ.
Happy new year all, happy new year.
ಹಾ, same same, happy new year. ಅದು ಹೊಸ ವರ್ಷದಲ್ಲಿ ಸೆಲೆಬ್ರೇಷನ್ ಮಾಡ್ತಿರೋದು ಇನ್ನೂ ತುಂಬಾ ಖುಷಿ ನಮ್ಗೆ.
ಹೊಸ ವರ್ಷದ ಹಳೆ ಸೆಲೆಬ್ರೇಷನ್ ಇದು.
ಹಾ ಅಲ್ವಾ?
ಹೊಸ ಹೊಸ
ಏ ಹಿಂಗ್ ಹಿಂಗ್ ಹೊಡಿಯಾ ಹಿಂಗ?
ಹೂ ಮರ್ಬೇಡ ಅಂತೆ.
ಹೆಂಗ್ ಬೇಕು?
ಹೋದ ವರ್ಷ ಟಾರ್ಗೆಟ್ ಅಚೀವ್ ಆಯ್ತು, ಆದ್ರೆ ಈ ವರ್ಷ ಮಾಡ್ತೀನಿ.
ಹೌದು, ಈ ವರ್ಷ ಮಾಡ್ತಾ ಇದ್ದೀವಿ.
ಸೊ ಓಕೆ
ಹೆಂಗಾರೆ ಒಳ್ಳೆ ಒಂದು ಲೇಟ್ ನೆಟ್ ಬಿಡಿರಿ.
ನಾನೇ ಫಸ್ಟೇ ನಮ್ಮ ಅಯ್ಯ ಎಲ್ರಿಗೂ ಸ್ವಲ್ಪ ಸ್ವಲ್ಪ ತಿನ್ಸ್ಬಿಡ್ತೀನಿ.
ಹ್ಮ್
ಬಸ್.
ಹ್ಮ್
ಕೈ ಕೆಸರಾದ್ರೆ ಬಾಯಿ ಮೊಸರು.
ಸ್ಟ್ರಾಬೆರಿ.
ಇವ್ನ್ಗೆ ಇವ್ನ್ಗೆ ಹಾಕ್ಯಪ್ಪ ಬೇಗ.
ಮೂಸಂಬಿ ಸಪೋಟ ಕರ್ಬೂಜ ಪೈನಾಪಲ್ ಗೇರು ಮ್ಯಾಂಗೋ ಬಟರ್ ಫ್ರೂಟ್ ಕಡಲೆ ಬೇರೆ ಸಗಣಿ ಬೇರೆ ಬರುತ್ತೆ.
Thank you.
ಹೋಯ್ತಿದ್ನಲ್ಲ ಇವ.
ಹ್ಮ್ ಚೆನ್ನಾಗಿದೆ ಕೇಕು.
ದೊಡ್ಡ ಮೋಸ ಇದೆ.
ಹ್ಮ್
ಕಸ್ಟಮರ್ಗಳು ಕಾಯ್ತಿದ್ದಾರೆ, ಅದಕ್ಕೋಸ್ಕರ ನಾವು ಬೇಗ ಬೇಗ ಸೆಲೆಬ್ರೇಷನ್ ಮುಗಿಸ್ಬಿಟ್ಟಿದ್ದೀವಿ.
ಸೊ ಓಕೆ, ನೆಕ್ಸ್ಟ್ ಪಾಪ ಸೆಲೆಬ್ರೇಷನ್ ವೇಟ್ ಮಾಡ್ತಾರೆ, ಇಲ್ಲಿಗೆ ಎಂಡ್ ಮಾಡ್ತೀವಿ.
ಬರದ ಸತಿ ನಮ್ಗೆ
ನೆಕ್ಸ್ಟ್ ಮೂವಿ ಸಿಗ್ತೀವಿ ಇದು.
ಸೊ ಓಕೆ, ನೆಕ್ಸ್ಟ್ ಶಾರ್ಟ್ ಫಿಲಮ್ಲಿ ಇದೇ ತರ ನೆಕ್ಸ್ಟ್ ಸೆಲೆಬ್ರೇಷನ್ಲಿ ಸಿಗೋಣ.
ಮತ್ತೆ.
ಶಾರ್ಟ್ ಫಿಲಮ್ ಅತಿ ಶೀಘ್ರದಲ್ಲೇ ಹರಿದ್ರ ಜೀವನ ಅಂತ ಬರುತ್ತೆ, ನೋಡಿ ವಾಚ್ ಮಾಡಿ.
ನಿಮ್ಮ ಬೆಂಬಲ ನಮ್ಮ ಟೀಮ್ ಮೇಲೆ ಇರಲಿ,
Thank you, bye bye.
ನಿಮ್ಮ ಬೆಂಬಲ ನಮ್ಮ ಟೀಮ್ ಮೇಲೆ ಇರಲಿ. ಧನ್ಯವಾದಗಳು.